ಶ್ರೀ ಗಣೇಶ ಪುರಾಣ ಅಧ್ಯಾಯ 32. ಗೌತಮರಿಗೆ ದೇವರ ಪ್ರಾರ್ಥನೆ. ನಾರದರು ಹೇಳುತ್ತಾರೆ, ಇಂದ್ರನು ಕಮಲದ ದೇಟಿನಲ್ಲಿ ಅಡಗಿ ಕುಳಿತದ್ದು ನನಗೆ ತಿಳಿಯಿತು. ಆಗ ನಾನು ಅಮರಾವತಿಗೆ ಹೋಗಿ ಬೃಹಸ್ಪತಿ ಹಾಗೂ ಎಲ್ಲ ದೇವತೆಗಳಿಗೆ ಈ ವರ್ತಮಾನ ತಿಳಿಸಿದೆ. ಈ ವರ್ತಮಾನ ಕೇಳಿ ಅವರೆಲ್ಲರಿಗೆ ಚಿಂತೆ ಉತ್ಪನ್ನವಾಯಿತು. ಕೊನೆಗೆ ಅವರು ಗೌತಮರ ಕಡೆಗೆ ಬಂದು, ಋಷಿವರ್ಯರೇ, ತಮ್ಮ ಸಾಮರ್ಥ್ಯವನ್ನು ವರ್ಣಿಸಲು ನಾವು ಶಕ್ಯರಿಲ್ಲ. ತಾವು ಪ್ರಾತಃ ಕಾಲದಲ್ಲಿ ಭತ್ತವನ್ನು ಬಿತ್ತಿ ನಿಮ್ಮ ಮಂತ್ರ ಸಾಮರ್ಥ್ಯದಿಂದ ಅವುಗಳನ್ನು ಆವಾಗಲೇ ಬೆಳೆಸಿ ಅವುಗಳಲ್ಲಿ ಕಾಳುಗಳಾಗುವಂತೆ ಮಾಡಿ ಮುಂದೆ ಆ ಭತ್ತದ ಅಕ್ಕಿಯಿಂದಲೇ ಅನ್ನ ಮಾಡಿ ಮಧ್ಯಾಹ್ನದಲ್ಲಿ ಭೋಜನ ಮಾಡುತ್ತೀರಿ. ಇಂಥ ನಿಮ್ಮಂಥವರ ದರ್ಶನದಿಂದ ಪಾಪಗಳು ನಾಶವಾಗುತ್ತವೆ ಎಂದು ಪ್ರಾರ್ಥಿಸಿ, ಋಷಿವರ್ಯರೇ, ನಾವೆಲ್ಲರೂ ಇಂದ್ರನ ಸಲುವಾಗಿ ತಮ್ಮಲ್ಲಿಗೆ ಬಂದಿರುವೆವು. ಕಾರಣ ನಮ್ಮ ಇಚ್ಛೆಯನ್ನು ಪೂರ್ಣ ಮಾಡಿರಿ ಎಂದರು. ಆಗ ಗೌತಮರು, ಮಹಾಕಪಟ ಅವಿಚಾರಿ ದುಷ್ಟ ಇಂದ್ರನು ದೊಡ್ಡ ಮಹಾಪರಾಧ ಮಾಡಿರುವನು. ಕಾರಣ ದೇವಾಧಿದೇವ ಗಜಾನನನ ಕುರಿತು ತಪಶ್ಚರ್ಯ ಮಾಡಿದರೆ ಅವನ ಉದ್ಧಾರವಾಗುವುದು. ನಾನು ನಿಮಗೆ ಗಜಾನನನು ಪ್ರಸನ್ನವಾಗುವ ಓಂ ನಮೋ ಗಣೇಶಾಯ ಎಂಬ 6 ಅಕ್ಷರ ಮಂತ್ರವನ್ನು ಹೇಳುವೆ. ನೀವು ಅದನ್ನು ಇಂದ್ರನಿಗೆ ಉಪದೇಶ ಮಾಡಿರಿ. ಗಜಾನನನ ಕೃಪೆಯಿಂದ ಶಾಪದಿಂದ ಮುಕ್ತನಾಗುವನು. ನನ್ನ ಶಾಪವು ಎಂದಿಗೂ ಸುಳ್ಳಾಗಲಾರದು. ಮೈಮೇಲಿನ ಛಿದ್ರಗಳು ಹೋಗಿ ಅದರ ಬದಲು ನೇತ್ರಗಳು ಪ್ರಾಪ್ತ ಆಗುವುವು. ಆಗ ಅವನಿಗೆ ಸಹಸ್ರಾಕ್ಷ ಎಂಬ ಹೆಸರು ಪ್ರಾಪ್ತವಾಗುವುದು ಎಂದರು. ಅದನ್ನು ಕೇಳಿ ಎಲ್ಲ ದೇವತೆಗಳಿಗೂ ಸಮಾಧಾನವಾಯಿತು. ಅವರು ಗೌತಮರಿಗೆ ನಮಸ್ಕರಿಸಿ ಇಂದ್ರನ ಕಡೆಗೆ ನಡೆದರು. ಅಧ್ಯಾಯ 33. ಷಡಕ್ಷರಿ ಮಂತ್ರದ ಪ್ರಭಾವ. ನಾರದರು ಹೇಳುತ್ತಾರೆ, ದೇವತೆಗಳು ಇಂದ್ರನ ಬಳಿಗೆ ಬಂದು ಇಂದ್ರನನ್ನು ಕೂಗಿದರು. ಆಗ ಇಂದ್ರನು ಕಮಲದ ದೇಟಿನೊಳಗಿಂದ ಹೊರಬಂದನು. ಆಗ ಅವನ ಮೈಯಿಂದ ತುಂಬಾ ಹೊಲಸು ವಾಸನೆ ಬರಹತ್ತಿತು. ದೇವತೆಗಳೆಲ್ಲರೂ ಅವನಿಗೆ ನಮಸ್ಕಾರ ಮಾಡುವ ಮುಂದೆ ತಮ್ಮ ಮೂಗನ್ನು ಮುಚ್ಚಿಕೊಳ್ಳಬೇಕಾಯಿತು. ಇಂದ್ರನಿಗೆ ನಮಸ್ಕರಿಸಿದ ಮೇಲೆ ನಡೆದ ವೃತ್ತಾಂತವನ್ನು ಹೇಳಿದರು. ಆಮೇಲೆ ಇಂದ್ರನು ಸ್ನಾನ ಮಾಡಿ ಪ್ರಾಣಾಯಾಮ ಮಾಡಲು ಬೃಹಸ್ಪತಿಗಳು ಅವನಿಗೆ ಷಡಕ್ಷರ ಮಂತ್ರದ ಉಪದೇಶ ಮಾಡಿದರು. ಆ ಮಂತ್ರದ ಸಾಮರ್ಥ್ಯದಿಂದ ಅವನಿಗೆ ಸಹಸ್ರ ನೇತ್ರಗಳುಳ್ಳ ದಿವ್ಯ ದೇಹ ಪ್ರಾಪ್ತವಾಯಿತು. ಆಗ ಇಂದ್ರನು ದೇವರಿಗೆ, ದೇವತೆಗಳೇ, ನಾನು ಏನು ಪಾಪ ಮಾಡಿದ್ದೆನೋ ಅದಕ್ಕೆ ಯೋಗ್ಯ ಫಲ ದೊರೆಯಿತು. ಎಷ್ಟೇ ಪರಾಕ್ರಮಿ ಪುರುಷನಿರಲಿ, ಅವನು ಪರಸ್ತ್ರೀಯರನ್ನು ಸಂಗ ಮಾಡಿದರೆ ಪಾಪದಿಂದ ಮುಕ್ತನಾಗಲಾರನು. ಆದರೆ ಗಜಾನನನ ಮಂತ್ರ ಸಾಮರ್ಥ್ಯದಿಂದ ನನ್ನ ಪಾಪ ನಾಶವಾಯಿತು. ಆ ಮಹಾತಪಸ್ವಿ ಮತ್ತು ಶಾಂತರಾದ ಗೌತಮ ಮುನಿಗಳು ನನ್ನನ್ನು ಭಸ್ಮ ಮಾಡಲಿಲ್ಲ ಹಾಗೂ ನಿಮಗೆ ನನ್ನ ಕಲ್ಯಾಣದ ಉಪಾಯವನ್ನು ಹೇಳಿದರು. ಆದ್ದರಿಂದಲೇ ನನಗೆ ಸಹಸ್ರನೇತ್ರ ಮುಕ್ತ ಶರೀರ ಪ್ರಾಪ್ತವಾಯಿತು ಎಂದನು.
ಅಧ್ಯಾಯ 34. ಚಿಂತಾಮಣಿ ಸರೋವರ ಮಹಾತ್ಮೆ. ನಾರದರು ರುಕ್ಮಾಂಗದನಿಗೆ ಹೇಳುತ್ತಾರೆ, ಇಂದ್ರನಿಗೆ ತನ್ನ ಸ್ವರೂಪ ಪ್ರಾಪ್ತವಾದದ್ದನ್ನು ನೋಡಿ ಗಜಾನನನ ಮೇಲೆ ದೃಢಭಕ್ತಿಯುತ್ಪನ್ನವಾಯಿತು. ಅವನು ವೃಕ್ಷದ ಕೆಳಗೆ ಆಸನ ಹಾಕಿ ಏಕಾಗ್ರ ಚಿತ್ತದಿಂದ ನಾಸಿಕಾಗ್ರದಲ್ಲಿ ದೃಷ್ಟಿಯನ್ನಿಟ್ಟು ಷಡಕ್ಷರ ಮಂತ್ರದ ಜಪ ಪ್ರಾರಂಭಿಸಿದನು. ಸಹಸ್ರ ವರ್ಷಗಳವರೆಗೆ ಜಪ ನಡೆಸಿದನು. ಆಗ ಅವನ ಮೈ ಮೇಲೆ ಹುತ್ತ ಬೆಳೆಯಿತು. ಅವನ ಇಂಥ ತಪಶ್ಚರ್ಯ ನೋಡಿ ಗಜಾನನನು ಪ್ರಸನ್ನನಾದನು. ಅಗ್ನಿ ಹಾಗೂ ಸೂರ್ಯರ ತೇಜಕ್ಕಿಂತಲೂ ತೇಜಪುಂಜನಾಗಿ ಇಂದ್ರನ ಮುಂದೆ ನಿಂತನು. ಗಜಾನನನ ತೇಜದಿಂದ ಇಂದ್ರನ ಮೈಮೇಲಿನ ಸಹಸ್ರ ನೇತ್ರಗಳು ಸುಟ್ಟು ಭಸ್ಮವಾದವು. ಇಂದ್ರನು ಗಾಬರಿಯಾದನು. ಆಗ ಗಜಾನನನು ಮಧುರವಾಣಿಯಿಂದ ಇಂದ್ರನಿಗೆ, ಇಂದ್ರ, ಹೆದರಬೇಡ. ನೀನು ಯಾರ ಆರಾಧನೆ ನಡೆಸಿರುವೆಯೋ ಅವನೇ ನಾನು ನಿನ್ನ ಹತ್ತಿರ ಬಂದಿರುವೆ. ನಾನು ಪ್ರಸನ್ನನಾಗಿರುವೆ. ನಿನಗೆ ಬೇಕಾದ ವರವನ್ನು ಬೇಡು ಎಂದು ಅನ್ನಲು ಇಂದ್ರನ ಗಾಬರಿಯು ದೂರವಾಯಿತು. ನಂತರ ತನ್ನ ಕಣ್ಣು ತೆರೆದು ಗಜಾನನ ಸ್ತುತಿ ಮಾಡಲು ಪ್ರಾರಂಭಿಸಿದನು. ಹೇ ದೇವಾಧಿದೇವ, ನಿನ್ನ ವರ್ಣನೆ ಮಾಡುವುದಕ್ಕೆ ನನಗೆ ಸಾಮರ್ಥ್ಯವಿಲ್ಲ. ನೀನು ಸ್ವತಃ ನಿರಾಧಾರವಿದ್ದು ಈ ಸಂಪೂರ್ಣ ವಿಶ್ವದ ಆಧಾರ ಇರುವೆ. ನೀನು ನಿತ್ಯ ಜ್ಞಾನಯುಕ್ತನಿರುವುದರಿಂದ ಯಾವಾಗಲೂ ಆನಂದದಿಂದಿರುವೆ. ಉಗ್ರ ತಪಶ್ಚರ್ಯ ಮಾಡಿದ ಸನಕಾದಿಗಳಿಗೂ ಕೂಡ ನಿನ್ನ ಜ್ಞಾನವಾಗಲಿಲ್ಲ. ಆದರೆ ಷಡಾಕ್ಷರ ಮಂತ್ರದ ಪ್ರಭಾವವು ದೊಡ್ಡದು. ಅದರಿಂದ ತಮ್ಮ ದರ್ಶನವಾಯಿತು. ದೇವಾಧಿದೇವ, ನೀನು ನನಗೆ ವರ ಕೊಡುವುದಿದ್ದಲ್ಲಿ ನಿನ್ನ ವಿಸ್ಮರಣೆ ನನಗೆ ಆಗದಂತೆ ವರ ಕೊಡು. ನಾನು ಈ ಕದಂಬ ವೃಕ್ಷದ ಕೆಳಗೆ ಕುಳಿತು ತಪಶ್ಚರ್ಯ ಮಾಡಿದ್ದರಿಂದ ಇಲ್ಲಿ ಒಂದು ದೊಡ್ಡ ನಗರವು ಉತ್ಪನ್ನವಾಗಿ ಆ ನಗರಕ್ಕೆ ಕದಂಬ ನಗರವೆಂದು ಹೆಸರು ಪ್ರಾಪ್ತವಾಗಲಿ. ನಿನ್ನ ಮಂತ್ರದ ಜಯ ಜಯಕಾರ ಮಾಡುವ ಮೊದಲು ಸ್ನಾನ ಮಾಡಿದ ಸರೋವರಕ್ಕೆ ಚಿಂತಾಮಣಿ ಎಂದು ನಿನ್ನ ಹೆಸರು ಪ್ರಾಪ್ತವಾಗಲಿ. ಮತ್ತು ಯಾರು ಈ ತೀರ್ಥದಲ್ಲಿ ಸ್ನಾನ ಮಾಡುವರೋ ಅಥವಾ ದಾನ ಮಾಡುವರೋ ಅವರ ಇಚ್ಛೆ ಪೂರ್ಣವಾಗಲಿ. ಆಗ ಗಜಾನನನು, ಇಂದ್ರ, ಈ ನಿನ್ನ ಇಚ್ಛೆಯು ಪೂರ್ಣವಾಗುವುದು. ಇದಲ್ಲದೆ ನಾನು ಒಂದು ವರವನ್ನು ನಿನಗೆ ಕೊಡುವೆನು. ಯಾವ ಯಾವ ಸಮಯದಲ್ಲಿ ನಿನಗೆ ಸಂಕಟಗಳು ಬರುವುವೋ ಆ ಸಮಯದಲ್ಲಿ ನೀನು ನನ್ನನ್ನು ಧ್ಯಾನಿಸು. ಅಂದರೆ ನಾನು ನಿನಗೆ ದರ್ಶನ ಕೊಟ್ಟು ನಿನ್ನನ್ನು ಸಂಕಟದಿಂದ ಮುಕ್ತನನ್ನಾಗಿ ಮಾಡುವೆ ಎಂದು ವರ ಕೊಟ್ಟನು. ಈ ರೀತಿಯಾಗಿ ವರ ಪ್ರಾಪ್ತಿಯಾಗಲು ಇಂದ್ರನು ಸ್ವರ್ಗಲೋಕದಿಂದ ಗಂಗೆಯನ್ನು ತಂದು ಗಜಾನನನಿಗೆ ಸ್ನಾನ ಮಾಡಿಸಿದನು ಹಾಗೂ ಆತನ ಪರಿವಾರ ಸಹಿತ ಪೂಜೆ ಮಾಡಿದನು. ಗಣಪತಿಯು ಅಂತರ್ಧಾನ ಹೊಂದಿದ ಮೇಲೆ ಇಂದ್ರನು ಆ ಸ್ಥಳದಲ್ಲಿ ಸ್ಫಟಿಕದ ಸುಂದರ ಗಣಪತಿ ಮೂರ್ತಿಯನ್ನು ಸ್ಥಾಪನೆ ಮಾಡಿ ಸ್ವರ್ಗಲೋಕಕ್ಕೆ ಹೋದನು. ಈ ರೀತಿ ಚಿಂತಾಮಣಿ ಸರೋವರದ ಮಹಾತ್ಮೆ ಇದೆ. ರುಕ್ಮಾಂಗದ, ನೀನು ಆ ಸರೋವರದಲ್ಲಿ ಸ್ನಾನ ಮಾಡಿದರೆ ನಿನ್ನ ಕುಷ್ಠ ಪರಿಹಾರವಾಗಿ ನಿನಗೆ ದಿವ್ಯ ದೇಹ ಪ್ರಾಪ್ತವಾಗುವುದು ಎಂದು ನಾರದರು ಹೇಳಿದರು. ಅಧ್ಯಾಯ 35. ರುಕ್ಮಾಂಗದನೊಂದಿಗೆ ನಾಗರಿಕರ ಉದ್ಧಾರ.
ನಾರದರು ಈ ರೀತಿ ಉಪದೇಶ ಮಾಡಿ ಹೊರಟು ಹೋದರು. ಅಷ್ಟರಲ್ಲಿ ರುಕ್ಮಾಂಗದನ ಶೋಧ ಮಾಡುತ್ತಾ ಅವನ ಸೈನಿಕರು ಅವನ ಹತ್ತಿರ ಬಂದರು. ತಮ್ಮ ರಾಜನು ಭೇಟಿಯಾದದ್ದನ್ನು ಕಂಡು ಆನಂದವಾಯಿತು. ಆದರೆ ಅವನ ಸರ್ವಾಂಗದಲ್ಲಿ ಕುಷ್ಠವಾಗಿ ಸೌಂದರ್ಯ ನಾಶವಾದದ್ದನ್ನು ನೋಡಿ ದುಃಖವುಳ್ಳವರಾದರು. ಈ ರೀತಿ ಅವಸ್ಥೆಯಾಗಲು ಕಾರಣವೇನು ಎಂದು ರುಕ್ಮಾಂಗದನನ್ನು ವಿಚಾರಿಸಿದರು. ಆಗ ರುಕ್ಮಾಂಗದನು ನಡೆದ ವೃತ್ತಾಂತವನ್ನು ಹೇಳಿದನು ಹಾಗೂ ನಾರದರ ಭೇಟಿಯನ್ನು ಅವರು ಹೇಳಿದ ಪರಿಹಾರೋಪಾಯವನ್ನು ಹೇಳಿ, ನಾನು ಈಗ ಕದಂಬ ನಗರಕ್ಕೆ ಚಿಂತಾಮಣಿ ಸರೋವರಕ್ಕೆ ಸ್ನಾನ ನಿಮಿತ್ತ ಹೋಗುವೆ. ನಿಮ್ಮ ಇಚ್ಛೆ ಇದ್ದರೆ ನೀವೆಲ್ಲರೂ ನಡೆಯಿರಿ. ಅಲ್ಲಿಗೆ ಹೋಗಿ ನೀವು ಸ್ನಾನ ಮಾಡಿ, ನಿಮ್ಮ ನಿಮ್ಮ ಶಕ್ತಿಯಾನುಸಾರವಾಗಿ ದಾನ ಧರ್ಮ ಮಾಡಿರಿ. ಅಂದರೆ ನೀವು ಪವಿತ್ರರಾಗುವಿರಿ. ಆಮೇಲೆ ನಾವು ನಮ್ಮ ನಗರಕ್ಕೆ ಹೋಗೋಣ. ಈ ರೀತಿಯ ರುಕ್ಮಾಂಗದನ ಭಾಷಣ ಕೇಳಿ ಎಲ್ಲ ಜನರಿಗೂ ಆನಂದವಾಯಿತು. ಅವರೆಲ್ಲರೂ ಹರ್ಷದಿಂದ ರುಕ್ಮಾಂಗದನೊಂದಿಗೆ ಚಿಂತಾಮಣಿ ಸರೋವರಕ್ಕೆ ಬಂದರು. ರುಕ್ಮಾಂಗದನು ಆ ತೀರ್ಥದಲ್ಲಿ ಸ್ನಾನ ಮಾಡಲು ಅವನಿಗೆ ಮೊದಲಿಗಿಂತ ಉತ್ತಮ ದೇಹ ಪ್ರಾಪ್ತವಾಯಿತು. ಅವನೊಂದಿಗೆ ಬಂದ ಜನರು ಸ್ನಾನ ಮಾಡಿ ಉತ್ತಮ ದೇಹ ಪಡೆದುಕೊಂಡರು. ಇಷ್ಟರಲ್ಲಿ ಕೋಟಿ ಸೂರ್ಯ ಪ್ರಕಾಶವಾದ ತೇಜಸ್ವಿ ವಿಮಾನವನ್ನು ಗಣೇಶನ ದೂತನು ತೆಗೆದುಕೊಂಡು ಬಂದನು. ಆಗ ರುಕ್ಮಾಂಗದನು ನಮಸ್ಕರಿಸಿ ಆಗಮನದ ಕಾರಣ ವಿಚಾರಿಸಿದನು. ಆಗ ದೂತನು, ರುಕ್ಮಾಂಗದ, ನೀನು ಧನ್ಯನಿರುವೆ. ನೀನು ಈ ಚಿಂತಾಮಣಿ ವಿನಾಯಕ ತೀರ್ಥದಲ್ಲಿ ಸ್ನಾನ ಮಾಡಿ ಗಜಾನನನ ಪೂಜೆ ಮಾಡಿದ್ದರಿಂದ ನಿನ್ನ ಎಲ್ಲ ಪಾಪಗಳು ನಷ್ಟ ಹೊಂದಿದವು. ನಿನ್ನ ಭಕ್ತಿಗೆ ಮೆಚ್ಚಿ ನಿನ್ನನ್ನು ವಿಮಾನದಿಂದ ತಮ್ಮ ಸನ್ನಿಧಿಗೆ ತರುವ ಆಜ್ಞೆಯನ್ನು ನಮ್ಮ ಸ್ವಾಮಿ ಗಜಾನನ ಮಾಡಿರುವುದರಿಂದ ನಾನು ಇಲ್ಲಿಗೆ ಬಂದಿರುವೆನು ಎಂದು ನುಡಿದನು. ಅದನ್ನು ಕೇಳಿ ರುಕ್ಮಾಂಗದನು, ನೀನು ನನ್ನ ಸಲುವಾಗಿ ವಿಮಾನ ತಂದಿರುವಿರಿ ನಿಜ, ಆದರೆ ನನಗೆ ಇಷ್ಟರಲ್ಲಿ ಇದನ್ನು ಸ್ವೀಕರಿಸಲು ಬರುವುದಿಲ್ಲ. ಮನೆಯಲ್ಲಿ ನನ್ನ ತಂದೆ ತಾಯಿಗಳು ನನ್ನ ದಾರಿ ನೋಡುತ್ತಿರುವರು. ಅವರು ಗಜಾನನನ ಆರಾಧನೆಯನ್ನು ಮನಸ್ಸಿನಿಂದ ಮಾಡಿರುವರು. ಅವರ ಉದ್ಧಾರವಾಗದೆ ನಾನು ಮೊದಲು ಗಜಾನನನ ಸನ್ನಿಧಿಗೆ ಹೇಗೆ ಬರಲಿ ಎನ್ನಲು ದೇವದೂತನು, ಹೀಗೆ ನಿನ್ನ ಇಚ್ಛೆ ಇದ್ದರೆ ಅವರ ಸಲುವಾಗಿ ನೀನೇ ಈ ತೀರ್ಥದಲ್ಲಿ ಸ್ನಾನ ಮಾಡು. ಆ ಸ್ನಾನದ ಪುಣ್ಯ ಅವರಿಗೆ ಕೊಡು. ಅಂದರೆ ಅವರ ಉದ್ಧಾರವಾಗುವುದು. ಅವರನ್ನು ನಾನು ವಿಮಾನದಿಂದ ಕರೆದೊಯ್ಯುವೆ ಎಂದರು. ಅದನ್ನು ಕೇಳಿ ರುಕ್ಮಾಂಗದನು ದರ್ಭೆಯಿಂದ ತಾಯಿ ತಂದೆಗಳ ಮೂರ್ತಿಯನ್ನು ಮಾಡಿ ಆ ಮಂತ್ರ ಉಚ್ಚರಿಸಿ, ಕುಶೋಸಿ ಕುಶಪುತ್ರೋಸಿ ಬ್ರಹ್ಮಣ ನಿರ್ಮಿತಃ ಪುರಾ ತ್ವಯಿ ಸ್ನಾತೇತು ಸ್ನಸ್ನಾತೋ ಯಸ್ಯೇದಂ ಗ್ರಂಥಿಬಂಧನಂ. ಹೇ ಕುಶ, ನೀನು ಕುಶನ ಪುತ್ರನಿರುವೆ. ಬ್ರಹ್ಮದೇವನು ಸೃಷ್ಟಿ ಉತ್ಪನ್ನ ಸಮಯದಲ್ಲಿ ಪ್ರಾರಂಭದಲ್ಲಿ ನಿನ್ನನ್ನು ನಿರ್ಮಿಸಿರುವನು. ಕಾರಣ ನಿನಗೆ ಸ್ನಾನ ಮಾಡಿಸುವೆ. ಈ ಸ್ನಾನದಿಂದ ಯಾವ ಉದ್ದೇಶದ ಸಲುವಾಗಿ ನಿನ್ನ ಮೂರ್ತಿಯನ್ನು ಮಾಡಿರುವೆನೋ ಅವರ ಉದ್ಧಾರವಾಗಲಿ. ಈ ಅರ್ಥದ ಮಂತ್ರವನ್ನು ಹೇಳಿ ರುಕ್ಮಾಂಗದನು ಪುನಃ ಆ ತೀರ್ಥದಲ್ಲಿ ಸ್ನಾನ ಮಾಡಿ ಆ ಸ್ನಾನದ ಪುಣ್ಯ ತನ್ನ ತಂದೆ ತಾಯಿಗಳಿಗೆ ಅರ್ಪಿಸಿದನು. ನಂತರ ಗಜಾನನ ದೂತನ ಆಜ್ಞೆಯಂತೆ ವಿಮಾನದಲ್ಲಿ ಆರೋಹಣ ಮಾಡಿದನು. ದೂತನು ಆ ವಿಮಾನವನ್ನು ಕೌಂಡಿನ್ಯ ನಗರಕ್ಕೆ ಒಯ್ದನು.
ಅಲ್ಲಿ ರುಕ್ಮಾಂಗದನು ತನ್ನ ತಂದೆ ತಾಯಿಗೆ ಅಲ್ಲದೆ ಊರಿನ ಸರ್ವಜನರಿಗೂ ತೀರ್ಥಸ್ನಾನದ ಪುಣ್ಯ ಕೊಟ್ಟನು. ಆ ಪುಣ್ಯದಿಂದ ಗಜಾನನನು ಪ್ರಸನ್ನನಾದನು. ಮತ್ತೆ ಅನೇಕ ವಿಮಾನಗಳನ್ನು ತರಿಸಿ ಎಲ್ಲರನ್ನೂ ತನ್ನೊಂದಿಗೆ ಕರೆದೊಯ್ದನು. ಅಧ್ಯಾಯ 36. ಗೃತ್ಸಮದನನ ಜನನ. ವ್ಯಾಸರು ಪ್ರಶ್ನೆ ಮಾಡಿದರು, ತಾನು ಸ್ವತಃ ದುರಾಚರಣೆಯಿಂದ ವರ್ತಿಸಿ ರುಕ್ಮಾಂಗದನಿಗೆ ಶಾಪ ಕೊಟ್ಟ ಆ ಮುಕುಂದಾಳ ಮುಂದಿನ ವೃತ್ತಾಂತವೇನು? ಆಗ ಬ್ರಹ್ಮದೇವನು, ರುಕ್ಮಾಂಗದ ಆಶ್ರಮದಿಂದ ಹೊರಟು ಹೋದ ಮೇಲೆ ಮುಕುಂದಾಳ ಮೈಯಲ್ಲಿ ಉತ್ಪನ್ನವಾದ ಮದನಾಗ್ನಿ ಪ್ರಜ್ವಲಿತವಾಯಿತು. ಆಕೆಯ ಅಂದವು ಬಿಸಿಯಾಯಿತು, ಅನ್ನವು ರುಚಿಸದಂತಾಯಿತು. ಇದೇ ಸ್ಥಿತಿಯಲ್ಲಿ ಒಂದು ದಿವಸ ಪ್ರಿಯಕರನ ಧ್ಯಾನ ಮಾಡುತ್ತಾ ಅರಣ್ಯದಲ್ಲಿ ಏಕಾಂತ ಸ್ಥಳದಲ್ಲಿ ಕುಳಿತಿರಲು ಕಿಂಚಿತ್ ನಿದ್ರೆಯು ಹತ್ತಿತು. ಕಾಮಾತುರ ಮತ್ತು ವಿಹ್ವಲಳಾದ ಮುಕುಂದ ನಿದ್ರಿಸುತ್ತಿರಲು ಇಂದ್ರನು ಅಲ್ಲಿಗೆ ಬಂದನು ಮತ್ತು ರುಕ್ಮಾಂಗದನ ರೂಪಧರಿಸಿ ಆಕೆಯ ಉಪಭೋಗ ಮಾಡಿದನು. ಅದರಿಂದ ಆಕೆ ಗರ್ಭಿಣಿಯಾದಳು. 9 ತಿಂಗಳು ತುಂಬುತ್ತಲೇ ಆಕೆಯು ಗಂಡು ಮಗುವಿಗೆ ಜನ್ಮವಿತ್ತಳು. ತನ್ನ ಸ್ತ್ರೀಯ ಪಾಪಕೃತ್ಯ ಅರಿಯದೆ ವಾಚಕ್ನವಿ ಋಷಿಗಳು ಬಹು ಸಂಭ್ರಮದಿಂದ ಆನಂದದಿಂದ ಜಾತಕರ್ಮಾದಿ ಸಂಸ್ಕಾರಗಳನ್ನು ಮಾಡಿದರು ಮತ್ತು ಮಗುವಿಗೆ ಗೃತ್ಸಮದ ಎಂದು ನಾಮಕರಣ ಮಾಡಿದರು. ಗೃತ್ಸಮದನು 5 ವರ್ಷದವನಾಗುತ್ತಲೇ ಅವನ ಉಪನಯನ ಮಾಡಿದರು ಮತ್ತು ವೇದಗಳನ್ನು ಕಲಿಸಲು ಪ್ರಾರಂಭಿಸಿದರು. ನಂತರ ಒಂದು ದಿವಸ ಆಗಮೋಕ್ತ ಮತ್ತು ಪುರಾಣೋಕ್ತ ಹೀಗೆ ಎಲ್ಲ ಮಂತ್ರಗಳಿಂದ ಶ್ರೇಷ್ಠವಾದ ಗಣಾನಾಂತ್ವ ಎಂಬ ಋಕ್ ಮಂತ್ರದ ಉಪದೇಶ ಮಾಡಿದರು. ಈ ಮಂತ್ರದಿಂದ ಗಜಾನನನು ಪ್ರಸನ್ನನಾಗುವನು ಹಾಗೂ ನಿನ್ನ ಇಚ್ಛೆಗಳೆಲ್ಲ ಪೂರ್ಣವಾಗುವುವು ಎಂದು ಹೇಳಿದರು. ಇದಾದ ಕೆಲ ದಿನಗಳ ತರುವಾಯ ಇಂದ್ರನಂತೆ ಪ್ರತಾಪಶಾಲಿ, ಮದನನಂತೆ ಸುಂದರ, ಕಾರ್ತಿಕೇಯನಂತೆ ಪರಾಕ್ರಮಿ, ಬೃಹಸ್ಪತಿಯಂತೆ ಬುದ್ಧಿಶಾಲಿ, ಬಲಿಯಂತೆ ದಾನಶೂರ ಮತ್ತು ಸರ್ವಗುಣ ಸಂಪನ್ನ ಹೀಗಿರುವ ಮಗಧ ದೇಶದ ರಾಜನ ಮನೆಯಲ್ಲಿ ಶ್ರಾದ್ದವಾಯಿತು. ಆಗ ಅಲ್ಲಿ ಅತ್ರಿ, ವಸಿಷ್ಠ, ವಿಶ್ವಾಮಿತ್ರ ಮುಂತಾದ ಮಹಾತಪಸ್ವಿಗಳು ಅಲ್ಲಿಗೆ ಬಂದಿದ್ದರು. ಅದರಲ್ಲಿ ಗೃತ್ಸಮದ ಋಷಿಯೂ ಇದ್ದನು. ಆ ಎಲ್ಲ ಋಷಿಗಳು ಏಕತ್ರರಾಗಿ ಕುಳಿತಾಗ ಶಾಸ್ತ್ರ ಚರ್ಚೆ ನಡೆಯಿತು. ಗೃತ್ಸಮದ ಋಷಿ ಅಭಿಮಾನಪೂರ್ವಕ ಭಾಷಣವನ್ನಾರಂಭಿಸಿದನು. ಆಗ ಅತ್ರಿ ಋಷಿಯು ಅವನನ್ನು ಧಿಕ್ಕರಿಸಿ, ಗೃತ್ಸಮದನೇ, ನೀನು ನಮ್ಮ ಮುಂದೆ ಗರ್ವದ ಭಾಷಣ ಮಾಡಲು ಯೋಗ್ಯನಿಲ್ಲ. ನಿನ್ನ ಜನ್ಮವು ಋಷಿಯಿಂದ ಆಗದೆ ರುಕ್ಮಾಂಗದ ರಾಜವೀರ್ಯದಿಂದ ಜನಿಸಿರುವೆ. ನೀನು ವಾಚಕ್ನವಿಯ ಔರಸಪುತ್ರ ಇರುವುದರಿಂದ ನಿನ್ನ ಮತ್ತು ನಮ್ಮ ಸಂಬಂಧವು ಒಳ್ಳೆಯದು ಹೇಗಾದೀತು? ನೀನು ನಿನ್ನ ಆಶ್ರಮಕ್ಕೆ ತಿರುಗಿ ಹೋಗುವುದು ಒಳಿತು. ಈ ಪ್ರಕಾರ ಅತ್ರಿಯು ಭಾಷಣವನ್ನು ಕೇಳಿ ಗೃತ್ಸಮದನಿಗೆ ಅತ್ಯಂತ ಕ್ರೋಧ ಬಂದಿತು. ಆಗ ಪ್ರತ್ಯಕ್ಷ ಅಗ್ನಿಯು ಪ್ರಕಟವಾದಂತೆ ಭಾಸವಾಯಿತು. ಒಂದೆರಡು ಋಷಿಗಳು ಅಲ್ಲಿಂದ ಪಲಾಯನ ಮಾಡಿದರು. ಗೃತ್ಸಮದನು ಕ್ರೋಧದಿಂದ, ಎಲೈ ಋಷಿಯೇ, ನಾನು ರುಕ್ಮಾಂಗದನ ವೀರ್ಯದಿಂದ ಜನಿಸಿದ್ದಲ್ಲಿ ನಿಮ್ಮನ್ನು ಶಾಪದಿಂದ ಭಸ್ಮ ಮಾಡುವೆ ಎಂದು ಅಂದು ತನ್ನ ತಾಯಿಯ ಬಳಿಗೆ ಬಂದು, ಎಲೈ ದುಷ್ಟ ಸ್ತ್ರೀಯೇ, ನಿಜ ಹೇಳು, ನನ್ನ ಜನ್ಮವು ಯಾರಿಂದ ಆಯಿತು? ಇಲ್ಲವಾದರೆ ನಿನ್ನನ್ನು ಭಸ್ಮ ಮಾಡುವೆ. ಈ ರೀತಿ ಮಗನ ಮಾತು ಕೇಳಿ ಮುಕುಂದ ಥರ ಥರ ನಡುಗುತ್ತಾ ಕೈ ಮುಗಿದು ಹಿಂದೆ ಆದ ಎಲ್ಲ ವೃತ್ತಾಂತವನ್ನು ಹೇಳಿದಳು. ಆಕೆಯು ಹೇಳಿದ್ದನ್ನು ಕೇಳಿ ಗೃತ್ಸಮದನು, ನೀಚಳೆ, ನಿನ್ನ ಪಾಪಕೃತ್ಯಕ್ಕೆ ಫಲ ದೊರೆಯಲೇಬೇಕು ಎಂದು ಅಂದು ನೀನು ಬೋರೆ ಹಣ್ಣಿನ ಗಿಡವಾಗು. ನಿನ್ನಲ್ಲಿ ಬಹಳ ಹಣ್ಣುಗಳಾದರೂ ಒಂದು ಪ್ರಾಣಿಯೂ ಕೂಡ ನಿನ್ನ ಸ್ಪರ್ಶ ಮಾಡದೇ ಇರಲಿ ಎಂದು ಶಾಪ ಕೊಟ್ಟನು. ಈ ಶಾಪವನ್ನು ಕೇಳಿ ಮುಕುಂದೆಯು ಸಿಟ್ಟಿನಿಂದ, ಎಲೈ ಮಗನೇ, ನಾನು ಎಷ್ಟೇ ಪಾಪ ಮಾಡಿದರೂ ನೀನು ನನ್ನ ಮಗನು, ನಾನು ನಿನ್ನ ತಾಯಿ. ಹೀಗಿದ್ದು ನೀನು ತಾಯಿಗೆ ಶಾಪವಿತ್ತಿದ್ದರಿಂದ ನಾನು ನಿನಗೆ ಶಾಪ ಕೊಡುವೆ. ನಿನ್ನಂಥ ಪಾಷಾಣ ಹೃದಯದ ಪುತ್ರ ಜನ್ಮ ಹೊಂದಿದರೆ ತಾಯಿ ತಂದೆಗೆ ಎಷ್ಟು ದುಃಖವಾಗುವುದು ಎಂಬುದು ನಿನ್ನ ಅನುಭವಕ್ಕೆ ಬರುವುದರ ಸಲುವಾಗಿ ನಿನಗೆ ತ್ರೈಲೋಕಕ್ಕೆ ಭಯವನ್ನು ಕೊಡುವ ಕ್ರೂರ ರಾಕ್ಷಸ ನಿನ್ನ ಉದರದಿಂದ ಜನಿಸಲಿ ಎಂದು ಶಾಪವಿತ್ತಳು. ಇಷ್ಟರಲ್ಲಿ ಗೃತ್ಸಮದನು ಇಂದ್ರನ ಪುತ್ರನಿರುವನೆಂದು ಆಕಾಶವಾಣಿಯಾಯಿತು. ಮುಕುಂದೆಯು ಶಾಪದಿಂದ ತತ್ಕಾಲದಲ್ಲಿ ಬೋರೆ ಹಣ್ಣಿನ ದೊಡ್ಡ ಗಿಡವಾದಳು. ಗೃತ್ಸಮದನು ಲಜ್ಜಿತ ಅಂತಃಕರಣದಿಂದ ತಪಶ್ಚರ್ಯ ಮಾಡಲು ಹೊರಟು ಹೋದನು. ಹೀಗೆ ಬ್ರಹ್ಮದೇವ ಹೇಳಿದನು.